ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ 2,000 ಹಣ 2 ಲಕ್ಷಕ್ಕೂ ಹೆಚ್ಚು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ. ಸೊ ಇನ್ನೂ ಕೂಡ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿಲ್ವೋ ಅವರೆಲ್ಲರೂ ಕೂಡ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದ್ರೆ 12, 13ನೇ ಕಂತಿನ ಹಣ ಸಾಕಷ್ಟು ಜನ ಮಹಿಳೆಯರಿಗೆ ಇನ್ನೂ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ಹಾಗೆ 2 ಲಕ್ಷ ಜನ ಮಹಿಳೆಯರಿಗೆ ಸೊ ಗೃಹಲಕ್ಷ್ಮಿ ಯೋಜನೆ 2,000 ಹಣ ಸಿಗೋದಿಲ್ಲ. ಈ ರೀತಿ ಏನಾದ್ರು ಆಗಿದ್ರೆ ನಿಮಗೆ 2 ಲಕ್ಷ ಯೋಜನೆಯಲ್ಲಿರುವಂತಹ ಫಲಾನುಭವಿಗಳಿಗೆ ಸೊ ಗೃಹಲಕ್ಷ್ಮಿ ಯೋಜನೆ 2,000 ಹಣ ಕ್ಯಾನ್ಸಲ್ ಆಗಿದೆ. ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ. ಸೊ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬಿಡ್ತೀನಿ, ಗೃಹಲಕ್ಷ್ಮಿ ಯೋಜನೆ ಹಣ 12 ಮತ್ತು 13ನೇ ಕಂತಿನ ಹಣ ಸಾಕಷ್ಟು ಜನರಿಗೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಂತಾನೆ ಹೇಳ್ಬೋದು. ತುಂಬಾ ಜನ ಸೊ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸ್ತಾ ಇದ್ದೀರಾ, ಫೋನ್ ಪೇ, ಗೂಗಲ್ ಪೇ ಅಲ್ಲೂ ಕೂಡ ಚೆಕ್ ಮಾಡಿ ಯಾಕೆ ಬಂದಿಲ್ಲ ಅಂತ ಹೇಳಿ ನೋಡ್ತಾ ಇದ್ದೀರಾ. ಯಾಕೆ ಬಂದಿಲ್ಲ ಅಂತ ನೀವು ನೋಡಿದರೆ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. 2 ಲಕ್ಷಕ್ಕೂ ಹೆಚ್ಚು ಗೃಹಲಕ್ಷ್ಮಿಯರಿಗೆ 2,000 ಹಣ ಕ್ಯಾನ್ಸಲ್ ಆಗಿದೆ. ಸೊ ಯಾವುದೇ ಕಾರಣಕ್ಕೂ ಅವರಿಗೆ ಮುಂದಿನ ದಿನಗಳಿಂದ ಹಣ ಖಂಡಿತ ಸಿಗಲ್ಲ. ನೀವು ಈಗಾಗಲೇ ಸೊ 11 ಕಂತಿನ ಹಣವನ್ನ, 2,000 ಹಣವನ್ನ, ಟೋಟಲ್ ಆಗಿ 22,000 ಹಣವನ್ನ ನೀವು ಪಡ್ಕೊಂಡಿರ್ಬೋದು. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಯಾವುದೇ ರೀತಿಯಾಗಿ 2,000 ಸಿಗೋದಿಲ್ಲ ಅಂತ ಹೇಳಿ ಸರ್ಕಾರದ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಸೊ ಅನ್ನಭಾಗ್ಯ ಯೋಜನೆಯಿಂದ ಸಿಗುವಂತ 4 ವಸ್ತುಗಳ ಉಚಿತ ಕಿಟ್ ಏನಿದೆ ಇದು ಕೂಡ ನಿಮ್ಗೆ ಯಾವುದೂ ಕೂಡ ಸಿಗೋದಿಲ್ಲ. ಸೊ ಯಾಕೆ ಸಿಗೋದಿಲ್ಲ, ಹಾಗಾದ್ರೆ ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ, ನಮ್ಗೆ ಎಲ್ಲದೂ ಕರೆಕ್ಟ್ ಇದೆ, ನಮ್ಗೆ 11 ತಿಂಗಳಕ್ಕಿಂತ ಸರಿಯಾಗಿ ಅಮೌಂಟ್ ಬಂದಿದೆಯಲ್ಲ ಅಂತ ನೀವು ಕೇಳ್ಬೋದು. ತುಂಬಾ ಜನ ಹೇಳ್ತಾ ಇದ್ದೀರಾ, ಸೊ ನಮ್ಗೆ ಗೃಹಲಕ್ಷ್ಮಿ ಯೋಜನೆಯ 12 ಮತ್ತೆ 13ನೇ ಕಂತಿನ ಹಣ ಸೊ ನಮ್ಮ ಜಿಲ್ಲೆಗೆ ಇನ್ನೂ ಜಮಾ ಆಗಿಲ್ಲ, ಯಾಕೆ ಜಮಾ ಆಗಿಲ್ಲ? ಸೊ ಈ ತರದಲ್ಲಿ ಸಾಕಷ್ಟು ಜನರಿಗೆ ಗೊಂದಲಗಳು ಕೂಡ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ಮೊದಲನೇದಾಗಿ ಹೇಳ್ಬೇಕಂದ್ರೆ ಸೊ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣ ಯಾರೆಲ್ಲ ಪಡಿತಾ ಇದ್ದೀರಾ ಅವರೆಲ್ಲರೂ ಕೂಡ ಒಮ್ಮೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ನೀವು ಚೆಕ್ ಮಾಡ್ಕೋಬೇಕು. ಎಷ್ಟೋ ಜನರಿಗಾಗ್ಲೇ ಈ ತಿಂಗಳಲ್ಲಿ ತುಂಬಾ ಜಿಲ್ಲೆಗಳಲ್ಲಿ ಅಕ್ಕಿಯನ್ನ ಕೊಟ್ಟಿರ್ತಾರೆ. ಅಂದ್ರೆ ಪ್ರತಿ ತಿಂಗಳು ಹೋಗಿ ಏನ್ ರೇಷನ್ ತಗೊಂಡಿರ್ತೀರಲ್ವೋ ಒಬ್ರಿಗೆ 5 ಕೆಜಿ ತರ, ಸೊ ಇದು ಆಲ್ರೆಡಿ ಅಕ್ಕಿಯನ್ನ ನೀವು ತಗೊಂಡಿರ್ತೀರ, ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಅಲ್ಲಿ ಇರುತ್ತೆ. ನಾವು ಆಕ್ಟಿವ್ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ನೀವು ಸುಮ್ಮನೆ ಇರ್ಬೋದು. ಆದ್ರೆ ಸರ್ಕಾರದ ಕಡೆಯಿಂದ ಈ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ನೀವು ಕೇಳಿದರೆ, ಎಷ್ಟೋ ಜನ ಏನ್ ಮಾಡಿದ್ದಾರೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕುವವರು ಸೊ GST payer ಆಗಿರ್ಬೋದು, ನಕಲಿ ರೇಷನ್ ಕಾರ್ಡ್ಗಳನ್ನ ಹೊಂದಿರೋರಾಗಿರ್ಬೋದು, ಈ ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಈ ರೀತಿಯಾಗಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಸವಲತ್ತುಗಳನ್ನ ಪಡ್ಕೊತಾ ಇದ್ದಾರೆ. ಇದು ಈಗ ಆಲ್ರೆಡಿ ಸರ್ಕಾರಕ್ಕೆ ಗೊತ್ತಾಗಿ ಸಾಕಷ್ಟು ರೇಷನ್ ಕಾರ್ಡ್ಗಳಾಗಿರ್ಬೋದು, ಆಧಾರ್ ಕಾರ್ಡ್ಗಳಾಗಿರ್ಬೋದು, ಹಾಗೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದವ್ರದ್ದು ಎಲ್ಲರದು ಕೂಡ ಮರುಪರಿಶೀಲನೆಯನ್ನ ಮಾಡಿದ್ದಾರೆ. ಮರುಪರಿಶೀಲನೆಯಲ್ಲಿ 2 ಲಕ್ಷಕ್ಕೂ ಹೆಚ್ಚು ನಕಲಿ ರೇಷನ್ ಕಾರ್ಡ್ಗಳು, ನಕಲಿ ಆಧಾರ್ ಕಾರ್ಡ್ಗಳು, ಹಾಗೆ ನಕಲಿಯಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿದಾರೆ ಅದೆಲ್ಲದೂ ಕೂಡ ಕಂಡು ಬಂದು ಸರ್ಕಾರವೇ 2 ಲಕ್ಷಕ್ಕೂ ಅಧಿಕ ಮೇಲ್ಪಟ್ಟು ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯಾವುದು ಕೂಡ ಸಿಗೋದಿಲ್ಲ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಮಾತ್ರ ಕ್ಯಾನ್ಸಲ್ ಆಗತ್ತೆ ಅಂತ ಇಲ್ಲ, ಅನ್ನಭಾಗ್ಯದಿಂದ ಸಿಗುವಂತಹ ಪ್ರತಿಯೊಂದು ಬೆನಿಫಿಟ್ ಕೂಡ ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ. ಈ ತಿಂಗಳಲ್ಲಿ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಸಿಕ್ಕಿದೆ. ಮುಂದಿನ ತಿಂಗಳಿಂದ ನಿಮಗೆ ಯಾವುದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆ ಹಣ ನಿಮಗೆ ಸಿಗೋದಿಲ್ಲ. ಸೊ ನೆಕ್ಸ್ಟ್ ಮಂತ್ ಇಂದ ನಿಮ್ಗೆ ಏನಾಗುತ್ತೆ, ಅನ್ನಭಾಗ್ಯ ಯೋಜನೆಯ ಹಣದ ಬದಲು ನಿಮ್ಗೆ ಪ್ರತಿ ತಿಂಗಳು ನಿಮಗೆ ಉಚಿತ 4 ವಸ್ತುಗಳ ಒಂದು ಕಿಟ್ ಅನ್ನ ಕೊಡ್ತಾರೆ ಸರ್ಕಾರದ ಕಡೆಯಿಂದ. ಆ ಕಿಟ್ ಅಲ್ಲಿ 1 ಕೆಜಿ ಎಣ್ಣೆ, ಹಾಗೇನೆ 1 ಲೀಟರ್ ಎಣ್ಣೆ, ಹಾಗೆ 1 ಕೆಜಿ ಸಕ್ಕರೆ, ಹಾಗೆ 2 ಕೆಜಿ ಬೇಳೆ ಈ ತರ ನಿಮ್ಗೆ ಕೊಡ್ತಾ ಹೋಗ್ತಾರೆ. ಹಾಗೇನೆ 1 ಕೆಜಿ ಉಪ್ಪನ್ನ ಕೊಡ್ತಾ ಹೋಗ್ತಾರೆ. ಟೋಟಲ್ ಆಗಿ 5 ಕೆಜಿ ತರ ನಿಮ್ಗೆ ಒಂದು ಉಚಿತ ವಸ್ತುಗಳ ಕಿಟ್ ಸಿಗ್ತಾ ಹೋಗುತ್ತೆ. ಈ ಕಿಟ್ ಅನ್ನ ನೀವು ಉಪಯೋಗಿಸ್ಕೋಬೇಕಾಗತ್ತೆ. ಇಲ್ಲಿ ನಮ್ಗೆ ಕಿಟ್ ಬೇಡ, ನಮ್ಗೆ ಹಣನೇ ಬೇಕು ಅಂತ ತುಂಬಾ ಜನ ಹೇಳ್ತಾ ಇದ್ದೀರಾ. ಬಟ್ ಇಲ್ಲಿ ಸರ್ಕಾರ ಏನ್ ಮಾಡಿದೆ, ಈ ವಸ್ತುಗಳ ಕಿಟ್ ಅನ್ನ ಕೊಡೋಕ್ಕಿಂತ ಮುಂಚೆ ಸೊ ಜನರ ಹತ್ರ ಒಂದು ಸಮೀಕ್ಷೆಯನ್ನ ಮಾಡಿದೆ. ಅಂದ್ರೆ ಜನರುಗಳ ಒಪಿನಿಯನ್ ತಿಳ್ಕೊಳಕ್ಕೋಸ್ಕರ ಸಾಕಷ್ಟು ಕಡೆಯಲ್ಲಿ ಕೇಳಿದೆ. ಆದ್ರೆ ಜನರೇ ಹೇಳಿದರೆ ನಮ್ಗೆ ಈ ತರ ವಸ್ತುಗಳನ್ನ ಕೊಟ್ರೆ ಉಪಯೋಗ ಆಗತ್ತೆ ಅಂತ. ಆದ್ರೆ ತುಂಬಾ ಜನ ಹೇಳ್ತಾ ಇದ್ದೀರಾ ನಮ್ಗೆ ರೇಷನ್ ಹಣವನ್ನ ಕೊಡ್ಬೇಕಾದ್ರೆ ನಮ್ಗೆ 800 ರೂಪಾಯಿ ಸಿಗ್ತಾ ಇತ್ತು, ಕೆಲವರಿಗೆ 600 ರೂಪಾಯಿ ಸಿಗ್ತಾ ಇತ್ತು, ಕೆಲವರಿಗೆ 300 ರೂಪಾಯಿ ಸಿಗ್ತಾ ಇತ್ತು. ಇದು ಅದಕ್ಕೂ ಇದಕ್ಕೂ ಎಲ್ಲರಿಗೂ ಒಂದೇ ತರ ಹೇಗೆ ಕೊಡ್ತಾರೆ ಅಂತ ಹೇಳಿ ಇಲ್ಲಿ ನೋಡ್ಬೋದು ನೀವು. ಕ್ವಾಂಟಿಟಿ ಏನಿರುತ್ತೆ ಚೇಂಜ್ ಆದ್ರೂ ಆಗ್ಬೋದು. ಯಾಕಂದ್ರೆ 4 ಜನ ಇರೋರಿಗೆ ಬೇರೆ ಕ್ವಾಂಟಿಟಿ ಸಿಗ್ಬೋದು, 8 ಜನ ಇರೋರಿಗೆ ಬೇರೆ ಕ್ವಾಂಟಿಟಿ ಸಿಗ್ಬೋದು. ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಲ್ಲ. ಇಲ್ಲಿ 2 ಕೆಜಿ ಕೂಡ ಬದಲು 3 ಕೆಜಿನೂ ಕೂಡ ಕೊಡ್ಬೋದು. ಬಟ್ ರೇಷನ್ ನೀವು ನ್ಯಾಯಬೆಲೆ ಅಂಗಡಿಯಲ್ಲಿ ಹೋದಾಗ ನಿಮ್ಗೆ ಗೊತ್ತಾಗತ್ತೆ. ಬಟ್ ಇಲ್ಲಿ 4 ಜನ ಇರೋರಿಗೆ ಇಷ್ಟೇ ಪ್ರಮಾಣದಲ್ಲಿ ಸಿಗುವಂಥದ್ದು, ಅಥವಾ ಸರ್ಕಾರ ಎಲ್ಲರಿಗೂ ಕೂಡ ಒಂದೇ ರೀತಿಯಾಗಿ ಕೊಡ್ಬೋದು. ಆದ್ರೆ ಕ್ವಾಂಟಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಕ್ವಾಲಿಟಿನೂ ಕೂಡ ತುಂಬಾನೇ ಚೆನ್ನಾಗಿ ಕೊಡ್ತಾರೆ. ಸೊ ಇದು ತುಂಬಾ ಜನ ಹೇಳ್ತಾ ಇದ್ದಾರೆ ನಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತ. ಇನ್ನು ಕೆಲವರು ಇಲ್ಲ ನಮ್ಗೆ ಹೆಲ್ಪ್ಫುಲ್ ಇಲ್ಲ, ನಮಗೆ ಕಾಸನ್ನೇ ಕೊಟ್ರೆ ತುಂಬಾ ಒಳ್ಳೇದು ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಜನ ಕಾದು ನೋಡ್ಬೇಕಾಗತ್ತೆ ಏನಾಗತ್ತೆ ಅಂತ. ಹಾಗೆ ಇಲ್ಲಿ 2 ಲಕ್ಷಕ್ಕೂ ಮೇಲ್ಪಟ್ಟವರದ್ದು ರೇಷನ್ ಕಾರ್ಡು, ಹಾಗೆ ಗೃಹಲಕ್ಷ್ಮಿ, ಅನ್ನಭಾಗ್ಯ ಎಲ್ಲದೂ ಕೂಡ ಕ್ಯಾನ್ಸಲ್ ಆಗಿದೆ. ನಿಮ್ದೇನಾದ್ರು ಈ ರೀತಿಯಾಗಿ ನೀವು ಅರ್ಜಿಯನ್ನ ಹಾಕಿ ಹಣವನ್ನ ಪಡಿತಾ ಇದ್ದು, ಅಥವಾ ಈಗ ನೀವು ನೋಡ್ಬೋದು ನಿಮ್ಗೆ ಗೊತ್ತೇ ಇಲ್ಲದೆ ಇರ್ಬೋದು, ಹೊರಗಡೆಯಲ್ಲಿ ನಿಮ್ಮ ಹಸ್ಬೆಂಡು ಅಥವಾ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳು ಯಾರಾದರೂ ಟ್ಯಾಕ್ಸ್ ಪೇಯರ್ ಮಾಡ್ತಾ ಇದ್ದು, ಮಗ ಟ್ಯಾಕ್ಸ್ ಪೇಯರ್ ಮಾಡ್ತಾ ಇದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಹಸ್ಬೆಂಡ್ ಏನಾದ್ರು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದು ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು. ಗೊತ್ತಿಲ್ಲದಾಗ ಏನಾಗುತ್ತೆ, ನೀವು ಆಧಾರ್ ಕಾರ್ಡ್ನ ರೇಷನ್ ಕಾರ್ಡಲ್ಲಿ ಹಸ್ಬೆಂಡ್ ಆಧಾರ್ ಕಾರ್ಡನ್ನ ಕೂಡ ಮೆನ್ಷನ್ ಮಾಡಿರ್ತೀರಲ್ವಾ, ಸೊ ಅಲ್ಲಿ ಅವರಿಗೆ ಗೊತ್ತಾಗತ್ತೆ. ಆಗ ಏನ್ ಮಾಡ್ತಾರೆ ಅವರು, ಸೊ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ. ಅಂದ್ರೆ ಏನು, ನಿಮ್ಮ ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿದ್ರೆ ಸೊ ನಿಮ್ಮ ರೇಷನ್ ಕಾರ್ಡ್ ಏನಿರುತ್ತೆ, ರೇಷನ್ ಕಾರ್ಡು BPL cancel ಆಗಿ ನೀವು APL ಮಾಡಿಸ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಕ್ಯಾನ್ಸಲ್ ಆಗುತ್ತೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಬೆನಿಫಿಟ್ ಕೂಡ ಸಿಗೋದಿಲ್ಲ ಅಂತ ಸ್ವತಃ ರಾಜ್ಯ ಸರ್ಕಾರದಿಂದನೇ ಬಂದಿದೆ ಅಪ್ಡೇಟು. ಇನ್ನೂ ಕೂಡ ಯಾರಿಗೆಲ್ಲ ಆ ರೀತಿ ತೊಂದರೆ ಆಗಿದೆ ಅವರಿಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ ಮುಂದೆ ಸಿಗೋದಿಲ್ಲ. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನು ಬಂದಿಲ್ಲ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ 12, 13ನೇ ಕಂತಿನ ಹಣವನ್ನ ಸೊ ಬಿಡುಗಡೆ ಮಾಡಬೇಕು ಅಂತ ಸರ್ಕಾರ ಡಿಸೈಡ್ ಕೂಡ ಮಾಡಿದೆ. ಇಷ್ಟು ದಿನ ಟೆಕ್ನಿಕಲ್ ಇಶ್ಯೂ ಇತ್ತು ಅಂತ ಹೇಳ್ತಾ ಇದ್ದಾರೆ. ಬಟ್ ತುಂಬಾ ಜನ ಹೇಳ್ತಾ ಇದ್ದೀರಾ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕ್ಬೇಕಾದ್ರೆ ಇವರಿಗೆ ಟೆಕ್ನಿಕಲ್ ಇಶ್ಯೂ ಆಗೋದಾ ಅಂತ. ತುಂಬಾ ಜನಕ್ಕೆ ಅದು ಅನುಮಾನ ಕೂಡ ಅನ್ಸುತ್ತೆ. ಬಟ್ ಏನಂದ್ರೆ ಸರ್ಕಾರ ಒಂದೇ ಸರಿಗೆ ಎಲ್ಲರಿಗೂ ಹಾಕದೇ ಇರೋದ್ರಿಂದ ಸೊ ಸ್ವಲ್ಪ ಸ್ವಲ್ಪ ಜನರಿಗೆ ಸ್ವಲ್ಪ ಸ್ವಲ್ಪ ಅಮೌಂಟ್ ಅನ್ನ ಹಾಕೋದ್ರಿಂದ ಇದು ಏನೇ ತೊಂದರೆ ಆಗಲ್ಲ, ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೆ. ಹಾಗೇನೆ ಎಲ್ಲರಿಗೂ ಕೂಡ ಹಣ ಬರುತ್ತೆ. ಹಾಗೆ ಯಾರೆಲ್ಲ ಟ್ಯಾಕ್ಸ್ ಪೇ ಮಾಡ್ತಾ ಇದ್ರಿ, ಹಾಗೆ ನಿಮ್ಮಲ್ಲಿ ಏನಾದ್ರು ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸಿ ಅಥವಾ ನಿಮ್ಮ ಹಸ್ಬೆಂಡ್ ಏನಾದ್ರು ಈಗ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು ಅಥವಾ ಸ್ಯಾಲ್ರಿನ ಪ್ರತಿ ತಿಂಗಳು 1 ಲಕ್ಷಕ್ಕೂ ಹೆಚ್ಚು ಸ್ಯಾಲ್ರಿನ ಪಡ್ಕೊಂತಾ ಇರ್ಬೋದು, ಅವರು ಕಂಪ್ನಿಗೂ ಕೂಡ ಟ್ಯಾಕ್ಸ್ ಪೇ ಮಾಡ್ತಾ ಇರ್ತಾರೆ, ಅವರು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಬೇಕಾಗತ್ತೆ. ಸೊ ಎಷ್ಟೋ ಸರಿ ನಿಮ್ಗೆ ಗೊತ್ತಿರೋದಿಲ್ಲ, ಈ ತರ ಕೂಡ ಮಿಸ್ಟೇಕ್ ಆಗಿರುತ್ತೆ. ಇಂಥವರ ಅರ್ಜಿಗಳನ್ನ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಈ ತರ ಇದ್ರೆ ನಿಮ್ಗೆ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಆಗಲಿ, ರೇಷನ್ ಕಾರ್ಡ್ BPL ಇರೋದಿಲ್ಲ. ಹಾಗೇನೆ ಬೇರೆ ಯಾವುದೇ ರೀತಿಯಾಗಿ BPL ration card ಇಂದ ಸಿಗುವಂತಹ ಫೆಸಿಲಿಟಿಗಳು ಕೂಡ ಸಿಗೋದಿಲ್ಲ. ಎಷ್ಟೋ ಜನ ಅಂತ್ಯೋದಯ ರೇಷನ್ ಕಾರ್ಡ್ಗಳನ್ನು ಕೂಡ ಈ ತರ ಮಾಡಿಸ್ಕೊಂಡಿದ್ದಾರೆ, ಅಂತವ್ರದ್ದು ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಇಲ್ಲಿ APL ration card ಇದ್ದವ್ರದ್ದು ಕ್ಯಾನ್ಸಲ್ ಆಗಲ್ವಾ ಅಂದ್ರೆ APL ration ಕಾರ್ಡ್ಗಳನ್ನ ಪಡ್ಕೊಂಡು ಅವರ ಹಸ್ಬೆಂಡ್ ಏನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಅವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ ಅಂತ ಹೇಳಿ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ರೇಷನ್ ಕಾರ್ಡ್ಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಆಧಾರ್ ಕಾರ್ಡ್ನ ಮಾಡಿಸಿ ಯಾರೆಲ್ಲ 10 ವರ್ಷ ಆಗಿದೆ ನಿಮ್ಮ ಆಧಾರ್ ಕಾರ್ಡ್ನ ರಿನ್ಯೂವಲ್ ಮಾಡಿಸ್ಕೊಳ್ಳಿ, ಇಲ್ಲ ಅಂದ್ರೆ ಸೊ ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.